Hi friends, welcome back to my channel. ತುಂಬ ದಿನ ಆಯಿತು ವ್ಲಾಗ್ ಮಾಡಿರಲಿಲ್ಲ, ಕೆಲಸದ ಒತ್ತಡದಿಂದ ಏನು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಬಿಡುವು ಸಿಕ್ತು, ಅದಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿಗೆ ಬಂದಿದ್ದೀನಿ. Welcome to Hampi. ಟ್ರೈನಲ್ಲಿ ನಾನು ಬಂದ್ಬಿಟ್ರೆ ಯಾರೂ ಇಲ್ಲ ಸದ್ಯಕ್ಕೆ ಈ ಕಂಪಾರ್ಟ್ಮೆಂಟಲ್ಲಿ. ಈ ಟ್ರೈನಲ್ಲಿ ದಾವಣಗೆರೆಯಿಂದ ಹೊಸಪೇಟೆಗೆ ಹೋಗ್ತಿದ್ದೀನಿ, ಹಾಗೆ ಹೊಸಪೇಟೆಯಿಂದ ಹಂಪಿಗೆ ಹೋಗ್ತಿದ್ದೀನಿ. ಹಂಪಿಯಲ್ಲಿ ವಿಡಿಯೋ ಮಾಡೋಣ ಅಂತಿದ್ದೀನಿ ಇವತ್ತು. ಹಂಪಿ ಹೇಗಿದೆ ಅಂತ ನನ್ನ ಕ್ಯಾಮರಾ ಕಣ್ಣಿಂದ ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಈ ಟ್ರೈನಿಂದ ಹೊಸಪೇಟೆಗೆ ಇಳಿದೆ, ಇವಾಗ ಹೋಗೋಣ ಹೊರಗಡೆ. ಇದೇ ಟ್ರೈನಲ್ಲಿ ನೋಡಿ ಬಂದಿದ್ದು ನಾನು. ಫುಲ್ಲು ಖಾಲಿ ಇದೆ, ಆರಾಮ್ ಮಲ್ಕೊಂಬರ್ಬೋದು. ಇದು ಹೊಸಪೇಟೆ ರೈಲ್ವೆ ಸ್ಟೇಷನ್ ಮುಂಭಾಗ. ಇದೆ ನೋಡಿ ಹೊಸಪೇಟೆ, ಹೊಸಪೇಟೆ ಜಂಕ್ಷನ್. ಈಗ ರೈಲ್ವೆ ಸ್ಟೇಷನಿಂದ ಆಟೋ ಹೊತ್ಕೊಂಬಂದೆ. ರೈಲ್ವೆ ಸ್ಟೇಷನ್ನಿಂದ ಇಲ್ಲಿಗೆ ಹತ್ತು ರೂಪಾಯಿ ತಗೊಂತಾರೆ, ಮತ್ತು ವಾಕ್ಯಬಲ್ ಬರ್ಬೋದು, ಏನೋ ಒಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇದೇ Hosapete K S R T C bus stand. Hello friends, welcome to Hosapete. I'm going to Hampi. ಈ ಬಸ್ಸಲ್ಲಿ ಹೋಗ್ತಿರೋದು, ಬನ್ನಿ ಹೋಗೋಣ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ತಮ್ಮ K S R T C ಬಸ್ಗಳನ್ನ ಹೆಣ್ಣುಮಕ್ಕಳಿಗೆ ಸ್ವಂತವಾಗಿ ಬರ್ಕೊಟ್ಬಿಟ್ಟಿದ್ದಾರೆ. ಅವ್ರದ್ದೇ ಆಡಳಿತ, ಅವ್ರದ್ದೇ ಪಾರುಪತ್ಯ ನಮ್ಮ K S R T C ಬಸ್ನಲ್ಲಿ. Hi guys, welcome to Hampi Virupaksha temple ಇದು. ಅದ್ರ ಒಳಗೆ ಹೋಗೋಣ ಬನ್ನಿ.
ವಿರೂಪಾಕ್ಷ ದೇವಾಲಯದ ಇತಿಹಾಸವು ಸುಮಾರು ಏಳನೇ ಶತಮಾನದಿಂದಲೂ ನಿರಂತರವಾಗಿದೆ. ವಿಜಯನಗರ ರಾಜಧಾನಿ ಇಲ್ಲಿ ನೆಲೆಗೊಳ್ಳುವ ಮೊದಲು ವಿರೂಪಾಕ್ಷ ಪಂಪಾ ಅಭಯಾರಣ್ಯವು ಅಸ್ತಿತ್ವದಲ್ಲಿತ್ತು. ಶಿವನನ್ನು ಉಲ್ಲೇಖಿಸುವ ಶಾಸನಗಳು ಒಂಬತ್ತು ಮತ್ತು ಹತ್ತನೇ ಶತಮಾನಗಳ ಹಿಂದಿದ್ದವು. ಚಿಕ್ಕ ದೇಗುಲವಾಗಿ ಪ್ರಾರಂಭವಾದ ಇದು ವಿಜಯನಗರ ಅರಸರ ಅಡಿಯಲ್ಲಿ ದೊಡ್ಡ ಸಂಕೀರ್ಣವಾಗಿ ಬೆಳೆಯಿತು. ಬೃಹತ್ ದೇವಾಲಯ ಕಟ್ಟಡವನ್ನು ವಿಜಯನಗರ ಸಾಮ್ರಾಜ್ಯದ ದೊರೆಯಾದ ಪ್ರೌಢದೇವರಾಯರ ಅಡಿಯಲ್ಲಿ ಮುಖ್ಯಸ್ಥನಾದ ಲಕ್ಕಣ ದಂಡೇಶ ನಿರ್ಮಿಸಿದನು.
ಇದೇ ವಿರೂಪಾಕ್ಷ ಟೆಂಪಲ್ಲು. ಮೊದಲು ಒಳಗಡೆ ಹೋಗ್ಬಿಡೋಣ. ಇಲ್ಲೆಲ್ಲ ನೋಡಿ ದೇವಸ್ಥಾನಗಳು ಬರೀ ಕಲ್ಲಲ್ಲೇ ಕೆತ್ಬಿಟ್ಟಿದ್ದಾರೆ ನೋಡಿ. ಒಂಥರ ಈ ದೇವಸ್ಥಾನಗಳು ಗುಹೆ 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 ಥರ ಇದೆ. ಇಲ್ಲಿ ಒಂದು ನಿಮ್ಗೆ ಅದ್ಭುತ ತೋರಿಸ್ತೀನಿ ನಿಮಗೆ. ಅದು ಇವಾಗ ಕಾಣುತ್ತಿಲ್ವೋ ಗೊತ್ತಿಲ್ಲ, ಆದರೂ ತೋರ್ಸೋಕೆ ಟ್ರೈ ಮಾಡ್ತೀನಿ.
ಇಲ್ಲಿ ಬರ್ರಿ,
ಇಲ್ಲಿ ನೋಡಿ ಒಂದು ಅದ್ಭುತ ತೋರಿಸ್ತೀನಿ ನಿಮಗೆ.
ಬರ್ರಿ ಅಕ್ಕ, ಬರ್ರಿ.
ಇದೇ ನೋಡಿ ಅದ್ಭುತ. ನಿಮಿಷ. ದೇವಸ್ಥಾನದ ಮೇನ್ ಗೋಪುರ ಏನಿದೆ ಇಲ್ಲಿ ಉಲ್ಟಾ ಕಾಣುತ್ತೆ
ಇದೈತಲ್ಲ, ಇದೈತಲ್ಲ, ಈಗ ಬಂದಿರಲ್ಲ, ಅದು ಈಗ ಊಟ ನಳ್ಕೊಳುತ್ತೆ ಇಲ್ಲಿ. ಇದು ಈ ತರ ಬಿಡಲ್ಲ, ಅದು ಈ ತರ ಬಿಡ್ತದೆ.
ನೋಡಿ ಇಲ್ಲಿ.
ಸ್ವಲ್ಪ ಕಟ್ ಬರ್ತಾನ.
ಅಲ್ಲಿ ನಮ್ಮ ಮುಂದಿನ ಗೋಪುರ ಇಲ್ಲಿ ಉಲ್ಟಾ ಕಾಣುತ್ತೆ ಇಲ್ಲಿ ನೆರಳಾಗಿ. ಬೆಳಗ್ಗೆ ಅಷ್ಟೇ ಅಲ್ಲ ಕಾಣೋದು
ಇಲ್ಲಿ ಮೇಲೆ ಕ್ಯಾಮ್ರಾದ ಕಾಣಿಸ್ತಾನ ಅದು. ಹಾಗಾಗ ಕಾಣ್ತಿಲ್ಲ ಅಲ್ಲಿ. ಅದ್ ಮೇಲೆ ಈಗ ಬಂದಿವಲ್ಲ, ಅದೇ ಅಲ್ಲಿ ಕಾಣ್ತ ನೋಡೋದು.
ನೋಡಿ ಅಲ್ಲಿಂದ
ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಆ ಗೋಪುರ ಊಟ ಕಾಣುತ್ತದ ಇಲ್ಲಿ.
ಸಂದೆಯಿಂದ ಗೋಪುರ ಇಲ್ಲಿ ಉಲ್ಟಾ ಕಾಣಿಸುತ್ತೆ.
ಈಗ ಬಂದಿವಲ್ಲ ಅದೇ.
ನೋಡಿ, ಇದು ದೇವಸ್ಥಾನದ ಆವರಣ. ಅಲ್ಲಿ ದೊಡ್ಡ ಗೋಪುರ, ಇಲ್ಲಿ ಚಿಕ್ಕ ಗೋಪುರ. ಆ ದೊಡ್ಡ ಗೋಪುರನೇ ಅಲ್ಲಿ ಒಂದು ಕಿಂಡಿಯಲ್ಲಿ ನೆರಳಾಗಿ ಆ ಕಡೆ ಹೋಗಿ ಬಿಂಬಿಸುತ್ತೆ, ಅದು ಉಲ್ಟಾ ಕಾಣುತ್ತೆ ನಿಮಗೆ ಆ ಗೋಪುರ ಅಲ್ಲಿ. ಎಷ್ಟೊಂದು ಅದ್ಭುತವಾಗಿದೆ ಅದು, ತುಂಬ ಅದ್ಭುತವಾಗಿದೆ ಅದು. ಇಲ್ಲಿ ಹೀಗೆ ಬಂದರೆ ಆನೆ ಇದೆ, ನೋಡೋಣ ಬನ್ನಿ ಆನೆ.
ಹದಿನೈದು ಸಾವಿರ ಮೂವತ್ತು ಸಾವಿರ ಕೊಡು, ಮನೆ ಬಾಡಿಗೆ ಬಿಡಿಸ್ತೀವಿ ನಾವು.
ಇದು ಈ ದೇವಸ್ಥಾನದ ಆನೆ ಇದು.
ಇಲ್ಲಾಂದ್ರೆ ಇಲ್ಲ. ಹಿಂದಿಗಳು ಡೋಲು ಬಡೆ ಹುಡುಗರು ಅವ್ರವ್ರು ಜಗ್ಗಿ ಜನ ಅದಾರ.
ಅಂತೂ ವಿರೂಪಾಕ್ಷ ಟೆಂಪಲ್ ನೋಡಿದ್ವಿ. ಹಾಗೆ ಈ ಕಡೆ ಹಂಪಿ ನೋಡವ. ಈ ಹಂಪಿ ವಿಜಯನಗರದ ಸಾಮ್ರಾಜ್ಯದ ರಾಜಧಾನಿ. ಇದನ್ನು ಹರಿಹರರು ಅದು ಅಕ್ಕ ಬುಕ್ಕರು ಇದನ್ನು ಸ್ಥಾಪನೆ ಮಾಡ್ತಾರೆ, ಕಟ್ತಾರೆ, ಇದನ್ನು ಸ್ಟಾರ್ಟ್ ಮಾಡ್ತಾರೆ ಕಟ್ಟಲಿಕ್ಕೆ. ಇಲ್ಲಿ ಗಣೇಶನ ದೇವಸ್ಥಾನ ಇದೆ, ಅದನ್ನು ಏನಂತಾರಂತ ನೋಡೋಣ ಬನ್ನಿ. ಇಲ್ಲಿ ಕಡಲೆಕಾಳು ಗಣೇಶ, ಕಡಲೆಕಾಳು ಗಣೇಶ. ಓ ನೋಡಿ, ಹೌದು ನೋಡಿ, ಒಂದೇ ಶಿಲೆಯಲ್ಲಿ ಕಡಲೆಕಾಳು ಗಣೇಶನ ಕೆತ್ತಿದ್ದಾರೆ. ಓಂ ಗಂ ಗಣಪತಯೇ ನಮಃ. ನನ್ನ ಫೇವ್ರೆಟ್ ಗಾಡ್ ಗಣಪತಿ, ಕಡಲೆಕಾಳು ಗಣಪತಿ. ದೇವರೆಲ್ಲ ಹಿಡ್ದೋಗ್ಬಿಡ್ತು. ಎಷ್ಟು ದೊಡ್ಡದಾಗಿದೆ ನೋಡಿ, ವಾವ್.
ನಮಗೂ ಒಬ್ಬ ಗೈಡ್ ಬೇಕು ಇಲ್ಲಿ. ನನಗೇನು ಗೊತ್ತಿಲ್ಲ, ಬ್ಲೈಂಡಾಗಿ ಹೋಗಿ ಎಲ್ಲ ಹೇಳ್ತಾ ಇದ್ದೀನಿ. ನನಗೇನು ಗೊತ್ತಿ ನನಗೇನು ಕಾಣುತ್ತೋ ಅದ್ರ ಬಗ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಹೇಳ್ತೀನಿ ನಿಮಗೆ. ಈಗ ಕಡಲೆಕಾಳು ಗಣಪತಿನ ತೋರಿಸಿದೆ ನಿಮಗೆ. ಅದು ಒಂದೇ ಕಲ್ಲಲ್ಲಿ ಕೆತ್ತಿರ್ತಕ್ಕಂಥದ್ದು, ಮತ್ತು ಅದನ್ನು ಹೊಟ್ಟೆನೂ ಕೂಡ ಹಾಳಾಗಿದೆ. ಎಲ್ಲ ನಿಧಿ ಶೋಧನೆಗೆಲ್ಲ ಹಾಳು ಮಾಡಿದ್ದಾರೆ, ಅದಕ್ಕೋಸ್ಕರ. ಇನ್ನು ಇಲ್ಲಿ ಒಂದು ದೇವಸ್ಥಾನ ಇದೆ. ಹಾಂ, ಇದು ಹರಿಹರ ದೇವಸ್ಥಾನ ಅಂತ ಇದೆ ನೋಡಿ ಇದು. ಇದು ಹರಿಹರ ದೇವಸ್ಥಾನ. ಶಿವಲಿಂಗ ಇದೆ, ಶಿವಲಿಂಗದ ಮುಂದೆ ನಂದಿ ಇದ್ದಾನೆ. ಓಂ ನಮಃ ಶಿವಾಯ. ಎರಡು ದೇವಸ್ಥಾನ. ಹಾಗೆ ಈ ಕಡೆ ಹೋಗೋಣ ಬನ್ನಿ. ಒಂದೆರಡು ಬಂಡೆ ಮೇಲೆ ಹತ್ತಿ ನೋಡೋಣ. ನೋಡಿ, ಈ ಹಂಪಿಯ ಬಗ್ಗೆ ಎಲ್ಲ ತಿಳ್ಕೊಬೇಕಂತಂದ್ರೆ ಪ್ರತಿಯೊಂದು ಇಲ್ಲಿ ಇರೋದೆಲ್ಲ ಪ್ರತಿಯೊಂದು ಕಲ್ಲಿನ ಬಗ್ಗೆ ತಿಳ್ಕೊಬೇಕಂತಂದ್ರೆ ಬಾಗ ಒಳ್ಳೆ ಗೈಡ್ ಬೇಕಾಗುತ್ತೆ. ಈಗ ತುಂಬ ಟೈಮ್ ಆಗಿಬಿಟ್ಟಿದೆ, ನಾನು ಬಂದಿದ್ದೆ ಲೇಟ್ ಆಯಿತು. ನಾನು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡಿಲ್ಲ, ಹಾಗೆ ಬಂದ್ಬಿಟ್ಟೆ ರ್ಯಾಂಡಮಾಗಿ. ಆದರೂ ನನಗೇನು ಕಾಣುತ್ತೋ ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ನೋಡಿ, ಇಲ್ಲಿ ಕಲ್ಲು ಬಂಡೆಗಳ ನಡುವೆ ಇದ್ದೀನಿ. ಬನ್ನಿ ಮೇಲೆ, ಎಲ್ಲಿಂದ ಹತ್ಬೇಕು ಗೊತ್ತಿಲ್ಲ. ನೋಡಿ, ಅಲ್ಲಿ ಬಂಡೆ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಗೋಪುರ ಥರ ಕಟ್ಟಿದ್ದಾರೆ ಕಲ್ಲಾಕ್ಬಿಟ್ಟು. ಇವಾಗ ಯಾವ ಇದು ಮಾಡ್ದಾಗಿದ್ದಾರೆ ಇತ್ತೀಚೆಗೆ, ಚೆನ್ನಾಗಿದೆ. ಅಂದರೆ ಇಲ್ಲೆಲ್ಲ ಕಾಮನ್ ಆ ಥರ ಅಲ್ಲ, ಹಳೆ ಕಾಲದಲ್ಲಿಂದಲೂ ಈ ಥರನೇ ಇದೆ. ನೋಡಮ್ಮ, ಈ ಕಡೆ ಹೋಗೋಣ.